ಓಂ ಶಿವಂ ಗುರುಭ್ಯೋ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆತ್ಮೀಯ ಸ್ನೇಹಿತರೆ, ಪೋಷಕ ವರ್ಗದವರೇ, ನಾನು ನಿಮಗೆ ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಮಾರ್ಗದರ್ಶನ ಕೊಡ್ಲಿಕ್ಕೆ ನಾನು ಬಂದಿದ್ದೇನೆ. ಏನಂತ ಹೇಳಿದ್ರೆ, ಎಲ್ಲ ಪೋಷಕರು ತಮ್ಮ ಮಕ್ಕಳನ್ನ ಅವ್ರು ಕೀರ್ತಿವಂತರಾಗಬೇಕು, ಬುದ್ಧಿವಂತರಾಗಬೇಕು, ಅದಾಗಬೇಕು, ಇದಾಗಬೇಕು, ಏನೇನೋ ಕನ್ಸು ಕಂಡಿರ್ತೀರಿ ನೀವು. ಖಂಡಿತ ತಪ್ಪಲ್ಲ, ಹೆತ್ತ ತಂದೆ ತಾಯಿಗಳು ಕನ್ಸು ಕಾಣೋದು ಸಹಜ ಮತ್ತು ಸರಿನೂ ಕೂಡ. ಆದರೆ ನಾನು ಹೇಳಕ್ ಇಷ್ಟಪಡ್ತೀನಿ, ನೀವು ನಿಮ್ಮ ಮಗುವಿನ ಪ್ರಬಲತೆ ಹಾಗೂ ಆ ಮಗುವಿನ ಸಾಮರ್ಥ್ಯ ಏನು ಅಂತೇಳಿ ನೀವು ಗುರುತಿಸಿದ್ದೀರಾ? ಉದಾಹರಣೆಗೆ, ಮೀನು ನೀರಿನಲ್ಲಿ ಸ್ಟ್ರೆಂತ್, ಅದನ್ನ ತಗೊಂಬಂದು ಮರ ಹತ್ಸಕ್ಕಾಗತ್ತಾ? ಆಗಲ್ಲ. ಮಂಗ ಮರ ಹತ್ತೋದ್ರಲ್ಲಿ ಸ್ಟ್ರೆಂತ್, ಅದನ್ನ ತಗೊಂಬಂದು ನೀರಿನಲ್ಲಿ ಈಜಕ್ಕಾಗತ್ತಾ? ಕಷ್ಟ ಸಾಧ್ಯ, ಎರಡು ಕಷ್ಟ ಸಾಧ್ಯ. ಹಾಗಿರ್ಬೇಕಾದ್ರೆ ಯಾವ ಮಗುವಿಗೆ ಯಾವ ಸ್ಟ್ರೆಂತ್ ಇದೆ ಅಂತೇಳಿ ನಿಮಗೆ ಗೊತ್ತಾಗ್ಬೇಕಲ್ಲ, ಯಾವ ಮಗು ನಿಮ್ಮ ಮಗುವಿನ ವೀಕ್ನೆಸ್ ಏನಂತೇಳಿ ಗೊತ್ತಾಗ್ಬೇಕಲ್ಲ. ಅವನು ಮೆಂಟಲ್ ಸ್ಟ್ರೆಂತಾ, ಫಿಸಿಕಲ್ ಸ್ಟ್ರೆಂತಾ, ಎಮೋಷನಲ್ ಸ್ಟ್ರೆಂತಾ, ಅಥವಾ ಅವನು ಮೆಂಟಲಿ ಪವರ್ಫುಲ್ ಇದಾನ, ಅಥವಾ ಮೆಂಟಲಿ ವೀಕ್ ಇದಾನ, ಅವನು ಎಮೋಷನಲ್ ವೀಕ್ ಇದಾನ, ಫಿಸಿಕಲಿ ವೀಕ್ ಇದಾನ ಅಂತ ನಿಮಗೆ ಗೊತ್ತಾಯ್ತು ಅಂತ ಹೇಳಿದ್ರೆ ಆ ಮಗುನ ನೀವು ತಗೊಂಡೋಗಿ ಯಾವ್ದಕ್ಕೆ ಹಾಕ್ಬೇಕು ಹಾಕ್ತೀರಿ. ಅವ್ನು ಮೊದಲೇ ಫಿಸಿಕಲಿ ವೀಕ್, ಅವನು ಕಬಡ್ಡಿ ಆಡಕ್ ಬಿಟ್ರೆ ಅವನು ಅದೇಂಗ್ ಸಾಧ್ಯ? ಅವನ ಜಾತಕವನ್ನು ಪರಿಶೀಲನೆ ಮಾಡಿದಾಗ, ಆ ಮಗುವಿಗೆ ಜಾತಕವನ್ನು ಪರಿಶೀಲನೆ ಮಾಡಿದಾಗ ಗೊತ್ತಾಗುತ್ತೆ ಅವನು ಯಾವ್ದ್ರಲ್ಲಿ ವೀಕ್ ಇರ್ತಾನೆ, ಯಾವ್ದ್ರಲ್ಲಿ ಸ್ಟ್ರೆಂತ್ ಇರ್ತಾನೆ ಅಂತೇಳಿ. ಹಾಗೇನೆ ಆ ಮಗುವಿನ ವೀಕ್ನೆಸ್ ಅಥವಾ ಸ್ಟ್ರೆಂತ್ ಅನ್ನ ಬಲಪಡಿಸಲು ನಾನು ಮಾಡ್ತಾ ಇರ್ತಕ್ಕಂಥ ಇದುವರೆಗೆ ಹತ್ತು ಕಾರ್ಯಾಗಾರಗಳನ್ನು ಮಾಡಿದ್ದೇನೆ. ಈಗ ಹನ್ನೊಂದನೇ ಕಾರ್ಯಾಗಾರವನ್ನು ಮಾಡ್ತಾ ಇದ್ದೇನೆ. ಪ್ರಪ್ರಥಮವಾಗಿ ಕರ್ನಾಟಕದ ಐದು ಡಿಸ್ಟಿಕ್ ನಲ್ಲಿ ನಾನು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿಗಳಿಗಾಗಿನೇ ಮಾಡ್ತಾ ಇರ್ತಕ್ಕಂಥದ್ದು. ಹತ್ತು ವರ್ಷ ಮೇಲ್ಪಟ್ಟಂತ ವಿದ್ಯಾರ್ಥಿಗಳು ಮಾತ್ರ ಭಾಗವಹಿಸಿದಕ್ಕೆ. ನಾನು ಅದರಲ್ಲೂ ನಾನು ಹೇಳ್ತೀನಿ, ಸ್ವಲ್ಪ ದಡ್ಡ ವ್ಯಕ್ತಿಗಳ ಮಕ್ಕಳನ್ನ ಕಳ್ಸಿ ಕಳಿಸಿ. ಅವ್ನು ತುಂಬಾ ಚೆನ್ನಾಗಿ ಓದ್ತಾ ಇಲ್ಲ, ಅವನಿಗೆ ಕಾನ್ಸಂಟ್ರೇಟ್ ಕಡಿಮೆ ಇದೆ, ಅವನಿಗೆ ಬ್ಲಾಂಕ್ನೆಸ್ ಆಗ್ತಾನೆ, ಅವನಿಗೆ ಎಕ್ಸಾಮ್ ಟೈಮ್ನಲ್ಲಿ ಅವನಿಗೆ ಹುಷಾರಿಲ್ದಂಗೆ ಆಗುತ್ತಾನೆ, ಅಂತ ಮಕ್ಕಳನ್ನೇ ಕಳಿಸಿ ನೀವು, ಅಂತ ಮಕ್ಕಳನ್ನೇ ಕಳಿಸಿ. ಆ ಕಾರ್ಯಕ್ರಮದಲ್ಲಿ ಕೂತ್ಕೊಳ್ಳಿ. ಒಂದೇ ದಿನ ಕಾರ್ಯಕ್ರಮ ಕಂಡ್ರ, ಒಂದೇ ದಿನ ಆ ವಿದ್ಯಾರಕ್ಷ ಕಾರ್ಯಕ್ರಮದಲ್ಲಿ ನಾನು ವಿ ಸರಸ್ವತಿ ಹೋಮವನ್ನು ನಾನು ಮಾಡಿಸ್ತೇನೆ. ಆ ಸರಸ್ವತಿ ಹೋಮದಲ್ಲಿ ಆ ಮಕ್ಕಳ ಕೈಯಿಂದಲೇ ನಾನು ಅದಕ್ಕೆ ಹವಿಸನ್ನು ಹಾಕಿಸಿ ಅವರಿಗೆ ಮಂತ್ರ ಬೋಧನೆಯನ್ನು ಮಾಡಿಸಿ ಅಷ್ಟಮಂಡಲದಲ್ಲಿ ಕೂರಿಸಿ ಅವ್ರನ್ನ ಎನರ್ಜೈಸ್ ಮಾಡ್ತೀನಿ. ಒಂದಷ್ಟು ಅವರಿಗೆ ಆ ಒಂದು ನೆಗೆಟಿವ್ ಎನರ್ಜಿ ಇರೋದನ್ನ ಒಂದು ಸ್ವಲ್ಪ ರಿಮೂವ್ ಮಾಡಿದ್ರೆ ಆ ಮಕ್ಕಳಲ್ಲಿ ಒಂದು ಸ್ಟ್ರೆಂತ್ ಬರ್ಲಿಕ್ಕೆ ಸಾಧ್ಯತೆ ಇದೆ. ಅಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ. ಅಗತ್ಯವಾಗಿ ನಿಮ್ಮ ಮಕ್ಕಳನ್ನ ಕೂರಿಸ್ಕೊಳ್ಳಿಕ್ಕೆ ಇವತ್ತೇ ನೋಂದಣಿ ಮಾಡ್ಕೊಳ್ಳಿ. ಅದನ್ನ ಡಿಸೆಂಬರ್, ಜನವರಿ, ಫೆಬ್ರವರಿ ಮೂರು ತಿಂಗಳು ಮಾಡ್ತೀನಿ. ಬೇರೆ ಬೇರೆ ಡಿಸ್ಟ್ರಿಕ್ಟ್ ನಲ್ಲಿ ಮಾಡ್ತಾ ಇದ್ದೀನಿ. ಅಗತ್ಯವಾಗಿ ಕೂರಿಸ್ಲಿಕ್ಕೆ ನೀವು ರೆಡಿ ಮಾಡ್ಕೊಳ್ಳಿ. ನಾನು ಮಾಡ್ತಾ ಇರ್ತಕ್ಕಂಥದ್ದು ಕೇವಲ ಒಂದು ಡಿಸ್ಟ್ರಿಕ್ಟ್ ನಲ್ಲಿ ನೂರ ಎಂಟು ಮಕ್ಕಳಿಗೆ ಮಾತ್ರ.
ನೂರ ಎಂಟು ಮಕ್ಕಳಿಗೆ ಮಾತ್ರ. ಅದೊಂದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಈಗಲೇ ಹೇಳ್ಬಿಟ್ಟಿದ್ದೀನಿ. ಮತ್ತೆ ಹಾ ಫ್ರೀ ಇಲ್ವಾ ಹಂಗೆಲ್ಲ ಕೇಳಬೇಡಿ, ಯಾಕಂದ್ರೆ ಅಷ್ಟು ಖರ್ಚಿರುತ್ತೆ. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಅಗತ್ಯವಾಗಿ ನಿಮ್ಮ ಮಕ್ಕಳನ್ನ ಭಾಗವಹಿಸ್ಲಿಕ್ಕೆ ಪ್ರಯತ್ನ ಪಡಿ. ಇನ್ನೂ ಒಂದು ಮಾತು ಹೇಳ್ತೀನಿ, ನಿಮ್ಮ ಮಕ್ಕಳು ಕೀರ್ತಿವಂತರಾಗಬೇಕಾ, ಬುದ್ಧಿವಂತರಾಗಬೇಕಾ, ಸಂಸ್ಕಾರವಂತರಾಗಬೇಕಾ, ಮುಂದೆ ಆ ತಂದೆ ತಾಯಿಗೆ, ಸ್ಕೂಲಿಗೆ, ಕಾಲೇಜಿಗೆ, ಸಮಾಜಕ್ಕೆ ಕೀರ್ತಿವಂತರಾಗಬೇಕಾ, ಕೂರಿಸಿ. ಯಾಕೆ ಅಂತ ಹೇಳಿದ್ರೆ ಇದು ಗುರುಕುಲ ಪದ್ಧತಿನಲ್ಲಿ ಹಾಗೇನೆ ನಮ್ಮ ಪೂರ್ವಜರು ಮಾಡ್ತಿರ್ತಕ್ಕಂಥ ಪದ್ಧತಿನಲ್ಲಿ ಮಾಡ್ತಕ್ಕಂಥ ವಿದ್ಯಾರಕ್ಷಾ ಕಾರ್ಯಕ್ರಮ. ಅಗತ್ಯವಾಗಿ ಇವತ್ತೇ ನೋಂದಣಿ ತಗೊಳ್ಳಿ. ಅಗತ್ಯವಾಗಿ ತಂದೆ ತಾಯಿ ನಿಮ್ಮ ಮಕ್ಕಳ ಮೇಲೆ ಪ್ರೀತಿ ಇದ್ರೆ ಮಾತ್ರ ನೋಂದಣಿ ತಗೊಳ್ಳಿ, ಇಲ್ಲದ್ರೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಪ್ರೀತಿ ಇದ್ರೆ ನೋಂದಣಿ ತಗೊಳ್ಳಿ. ಇಮಿಡಿಯೇಟ್ಲಿ ನಾವು ಹೇಳಿರ್ತಕ್ಕಂಥ ಪ್ರೊಸೀಜರ್ ಪ್ಲಾನ್ ಮಾಡ್ಕೊಳ್ಳಿ. One plus twenty days, total twenty one days program ಅದು. ಆ ಟ್ವೆಂಟಿ ಒನ್ ಡೇಸ್ ನಿಮಗೆ ಸಂಪೂರ್ಣವಾಗಿ ಇನ್ಫಾರ್ಮೇಷನ್ಸ್ ಕೊಡ್ತೀನಿ. ಮಕ್ಕಳಲ್ಲಿ ಆ ರಾತ್ರಿ ಮಲಗಿದ ಸಮಯದಲ್ಲಿ ಅವ್ರನ್ನ ಇನ್ನಷ್ಟು ಎನರ್ಜೈಸ್ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಒಂದು ರಹಸ್ಯ ಹೇಳ್ಕೊಡ್ತೀನಿ ನಿಮಗೆ, ಅದು ಬಂದವರಿಗೆ ಮಾತ್ರ, ಎಲ್ಲರಿಗೂ ಹೇಳ್ಕೊಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಅಗತ್ಯವಾಗಿ ನಿಮಗೆ ಆಸಕ್ತಿ ಇದ್ರೆ ಭಾಗವಹಿಸಿ ಅಂತ ಹೇಳ್ತಾ ಈ ಕೆಳಕಂಡಂತ ನನ್ನ ನಂಬರ್ಗೆ ಕನೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಟೀಮಿಗೆ ಮಾ ಟೀಮ್ನವ್ರು ಮಾತಾಡ್ತಾರೆ, ಮೆಸೇಜ್ ಹಾಕಿ, ನಮ್ಮ ಟೀಮ್ನವ್ರು ನಿಮ್ಮೊಟ್ಟಿಗೆ ಕಮ್ಯುನಿಕೇಟ್ ಮಾಡ್ತಾರೆ, ನೀವು ಇಮಿಡಿಯೇಟ್ಲಿ ನೋಂದಾಯಿಸ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.